Power of manifestation ಈ ವಾರ ನಮಗೆ ನಮ್ಮ ಮತ್ತೆ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅಚ್ಚರಿ ಕಾದಿತ್ತು. ನಾವೇನೆಲ್ಲ ಅಂದ್ಕೊಂಡಿದ್ವಿ ಎಲ್ಲವನ್ನು ಆಯ್ತಾ, ಅದರಲ್ಲಿ ಅನಿರೀಕ್ಷಿತ ಹಣ ಬಂತು. Then Asia Book of Record world ರೆಕಾರ್ಡ್ಗೆ application submit ಮಾಡಿದ್ದಾಯ್ತು. So relationship ಹುಡುಗನ ಕಿರುಕುಳ ತಪ್ಪಿತು. ಅಂಡ್ ಇನ್ನು ಅನೇಕ ವಿಚಾರಗಳು ಈ ವಿಡಿಯೋದಲ್ಲಿರ್ತವೆ. ಅಂದ್ರೆ ನಾವೇನೇನೆಲ್ಲ ಅಂದ್ಕೊಂಡಿದ್ವಿ ಅದೆಲ್ಲವೂ ಆಗಿದೆಯಾ ಅಥವಾ ಆಗಿಲ್ವಾ? ಈ ವಾರದ ವಿಶೇಷ ಸಂಚಿಕೆ ಪವರ್ ಆಫ್ ಮ್ಯಾನಿಫೆಸ್ಟೇಷನ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೇಮ್. ಈ ವಿಡಿಯೋ ಆಲ್ರೆಡಿ ತಾವು ನೋಡಿದ್ದೀರಾ ಅನ್ಸುತ್ತೆ. ಕಳೆದ ವಾರ ನಾನು ಅಂದುಕೊಂಡಿದ್ದವು ಎಲ್ಲವೂ ಆಗಿದೆ. ಅಂದ್ರೆ ಲಾಸ್ಟ್ ವೀಕ್ ರಿಸಲ್ಟ್ ಇದು. ಲಾಸ್ಟ್ ವೀಕ್ ನಾವೇನೆಲ್ಲ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿದ್ವಿ ನಾವು ನಾವು ಮತ್ತೆ ನಮ್ಮ ಸ್ಟೂಡೆಂಟ್ಸ್, ಅದರ ರಿಸಲ್ಟ್ ಇದು. ಆ ವಿಡಿಯೋನು ಕೂಡ ಇದೆ, ಅದನ್ನು ಕೂಡ ತಾವು ನೋಡ್ಕೋಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ಹಾಕಿರ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಆ ವಿಡಿಯೋ ನೋಡಿ ಅಥವಾ ಈ ವಿಡಿಯೋ ನೋಡಿ ಅದನ್ನ ನೋಡಿ. ಸೊ ಇದು ನೀವು ನೋಡಿರೋದ ಪ್ರೇಮ್ ಸರ್, ನನ್ನ ಲೈಫಲ್ಲಿ ಆಗಿರ್ತಕ್ಕಂತಹ ಮ್ಯಾನಿಫೆಸ್ಟೇಷನ್ ಪವರ್ ಏನೇನು ಅಂತೇಳಿ ಇದೇ ತಮ್ನೈಲಲ್ಲಿ ಒಂದು ವಿಡಿಯೋ ಇದೆ, ಇದನ್ನ ನೋಡಿ. ಸೊ ಈಗ ಈ ವಾರದಲ್ಲಿ ನಾವೇನೆಲ್ಲ ಅನ್ಕೊಂಡಿದ್ವಿ ಅದನ್ನ ನೋಡ್ತಾ ಬರೋಣ. ಫಸ್ಟ್ ನನ್ನ ರಿಸಲ್ಟ್ ಅನ್ನ ನೋಡೋದಕ್ಕಿಂತ ಮುಂಚೆ ನನ್ನ ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ನಾವು ಫಸ್ಟ್ ನೋಡ್ತಾ ಬರೋಣ. ಕೇಳಿಕೊಂಡ ತಕ್ಷಣವೇ ಬಂತು ಅನಿರೀಕ್ಷಿತ ಹಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ನವ್ಯ ಅಂತ ಹೇಳಿ ನಮ್ಮ ಮ್ಯಾನಿಫೆಸ್ಟೇಷನ್ ಸ್ಟೂಡೆಂಟ್ ಸ್ಟೂಡೆಂಟ್ ನಮ್ಮ ಮ್ಯಾನಿಫೆಸ್ಟೇಷನ್ ಸ್ಟೂಡೆಂಟ್ ನ ಜೊತೆಗೆ ನಮ್ಮ ಆನ್ಲೈನ್ ಕ್ಲಾಸಸ್ ನ ಸ್ಟೂಡೆಂಟ್ ಕೂಡ ಹೌದು. ಸೊ ಇವ್ರಿಗೆ ಏನಾಗಿತ್ತು ಅಂದ್ರೆ ಎಮರ್ಜೆನ್ಸಿ ಒನ್ ತೌಸಂಡ್ ಅಮೌಂಟ್ ಬೇಕು, ಏನೋ ಎಮರ್ಜೆನ್ಸಿ ಇದೆ, ಒನ್ ತೌಸಂಡ್ ಹಣ ಬೇಕು. ಸೊ ಬೆಳಗ್ಗೆ ಎದ್ದು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿರ್ತಾರೆ. ಸೊ ಅವ್ರು ಏನ್ ಅಂದ್ಕೊಂಡಿರ್ತಾರೆ, ನನ್ಗೆ ಏನಾದ್ರು ಮಾಡಿ ಒನ್ ತೌಸಂಡ್ ರೂಪಾಯಿ ಹಣ ಬೇಕು ಅಷ್ಟೇ. ಸೊ ಬೇಕಾದ್ರೆ ಅವ್ರದ್ದೇ ಓದ್ತಾ ಬನ್ನಿ ನೀವು, ಬಟ್ ಇದು ಅನ್ನೋದಕ್ಕಿಂತ ಮುಂಚೆ ನಾನು ಕತೆ ಹೇಳ್ಬಿಡ್ತೀನಿ, ಆಮೇಲೆ ಓದೋಣ. ಬಟ್ ಅವ್ರಿಗೆ ಒಂದು ಅಚ್ಚರಿ ಕಾದಿತ್ತು. ಡೈಲಿ ಮ್ಯಾನಿಫೆಸ್ಟೇಷನ್ ನಮ್ಮ ಜೊತೆ ಮಾಡ್ತಾ ಇದ್ರು. ಇವತ್ತು ನಾನು ಮ್ಯಾನಿಫೆಸ್ಟೇಷನ್ ಅನ್ನ ಹೇಗ್ ಮಾಡೋದು ಅದೆಲ್ಲ ಹೇಳ್ಕೊಟ್ಟಿದ್ದೀನಿ, ವಿಡಿಯೋಸ್ ಇದೆ ನೋಡಿ, ಅದು ಬೇರೆ ವಿಚಾರ. ತೌಸಂಡ್ ರುಪಿ ನನಗೆ ದುಡ್ಡು ಬೇಕು, ಎಮರ್ಜೆನ್ಸಿ ಇದೆ ಹಂಗ ಅಂದ್ಕೊಂಡ ತಕ್ಷಣ ಅವ್ರಿಗೆ ಗೊತ್ತಿಲ್ಲದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಾವಿರದ ಆರ್ನೂರು ರೂಪಾಯಿ ಅವ್ರ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಸಾವಿರದ ಆರ್ನೂರು ರೂಪಾಯಿ ಅವ್ರ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ ಮಧ್ಯಾಹ್ನ ಒಂದು ಮೂವತ್ತಾರಕ್ಕೆ. ತಾವು ನೋಡ್ತಾ ಇರ್ಬೋದು, ಸ್ಕ್ರೀನ್ ಶಾಟ್ ಅನ್ನು ಹಾಕಿದ್ದೀನಿ, ಕೆನರಾ ಬ್ಯಾಂಕ್ ಅಂಡ್ ಅಕೌಂಟ್ ನ ಡೀಟೇಲ್ಸ್. ಬೇಕಂದ್ರೆ ಫೋನ್ ಮಾಡಿ ಕೂಡ ಮಾತಾಡಿಸ್ತೀನಿ ಅವ್ರ ಜೊತೆ. ಇವ್ರು ಚೆಕ್ ಮಾಡಿದ್ರಂತೆ ಎಲ್ಲಿಂದ ಬಂದಿದೆ ಇದು ಅಂತ ಹೇಳಿ. ಈ ಕಡೆ ಏನೋ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಡಿವಿಡೆಂಟ್ ಕೊಟ್ರಲ್ಲ, ಸ್ಟಾಕ್ ಮಾರ್ಕೆಟ್ ಇಲ್ಲ ಮತ್ತೆ ಎಲ್ಲಿಂದ, I don't, ಇವ್ರು ಇವ್ರಿಗೆ ಗೊತ್ತಿಲ್ಲ ಎಲ್ಲಿಂದ ಬಂತು ಅಂತ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಣ ಬಂದಿದೆ, ಬಟ್ ಅದು ಸ್ಟಾಕ್ ಮಾರ್ಕೆಟ್ ಇಂದನೇ ಬಂದಿದೆ, ಕ್ರೆಡಿಟ್ ಆಗಿದೆ. ಬಟ್ ಅವತ್ತು ಚೆಕ್ ಮಾಡಿದ್ರೆ ಮಾರ್ಕೆಟ್ ರಜೆ ಇದೆ, ಸಾಟರ್ಡೆ. ನೀವು ಡೇಟಾನ ಚೆಕ್ ಮಾಡ್ಬೋದು, ಮಾರ್ಕೆಟ್ ರಜೆ ಇದೆ.
It means ನಾನು ಮ್ಯಾನಿಫೆಸ್ಟೇಷನ್ ಒಂದು ರೂಲ್ಸ್ ಅಲ್ಲಿ ಹೇಳ್ಕೊಡ್ತೀನಿ. ಸಮ್ಟೈಮ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿನೂ ಕೂಡ ನೀವು ಅನ್ಕೊಂಡಿರ್ತಕ್ಕಂಥದ್ದಾಗತ್ತೆ. ಸರ್ ಟೆಕ್ನಿಕಲ್ ಇಶ್ಯೂ ಸರ್, ಅದು ಸರ್, ಇದು ಸರ್, ಕಾಕತಾಳೀಯ ಸರ್, ಕೋಇನ್ಸಿಡೆನ್ಸ್ ಸರ್, ಏನಾದ್ರೂ ಹೇಳ್ಕೊಳ್ಳಿ, ನಮಗೆ ಅದು ಬೇಡ. ತೌಸಂಡ್ ರುಪಿ ಅವ್ರಿಗೆ ಎಮರ್ಜೆನ್ಸಿ ಇತ್ತು, ಬಂತು ಅಷ್ಟೇ. ಒಂದ್ಸತಿ ಅವ್ರ ಮೆಸೇಜ್ ಅನ್ನ ಓದಿ. ಮೈಸೆಲ್ಫ್ ನವ್ಯ ಸರ್, ನಾನು ನಿಮ್ಮ ಎಲ್ಲ ಮ್ಯಾನಿಫೆಸ್ಟೇಷನ್ ವಿಡಿಯೋಸ್ ನೋಡಿದ್ದೀನಿ ಸರ್ ಅಂಡ್ ಫಾಲೋ ಮಾಡ್ತಾ ಇದ್ದೀನಿ. ನನಗೆ ಅರ್ಜೆಂಟಾಗಿ ಸಾವಿರ ರೂಪಾಯಿ ಬೇಕಿತ್ತು, ನನಗೆ ಅರ್ಜೆಂಟಾಗಿ ಸಾವಿರ ರೂಪಾಯಿ ಬೇಕಿತ್ತು. ನಿನ್ನೆ ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಮಾಡಿದ್ದೆ ಸರ್. ಸೊ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ದು ರೈಸ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಸೊ ಆಗಲಿಲ್ಲ. ನಾನು ಹೋಪ್ ಲಾಸ್ ಮಾಡ್ಕೊಂಡಿಲ್ಲ. ಮ್ಯಾನಿಫೆಸ್ಟೇಷನ್ ಫಸ್ಟ್ ರೂಲ್ಸ್, ಏನಾದರೂ ಕೂಡ ಓಪನ್ ಲಾಸ್ ಮಾಡ್ಕೋಬಾರ್ದು, ನೆಗೆಟಿವ್ ಥಿಂಕಿಂಗ್ ಅನ್ನ ಮಾಡಬಾರ್ದು. Today stock market holiday sir, ಅಂದ್ರೂ ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಮಾಡಿದೆ ಸರ್, ಮಿರಾಕಲ್ ಆಗಿ ನನಗೆ ಸಾವಿರದ ಆರುನೂರು ರೂಪಾಯಿ ಬಂದಿದೆ. I don't know, ನಾನು ಎಲ್ಲ ಚೆಕ್ ಮಾಡಿದೆ ಸರ್, ಸ್ಟಾಕಿಂದನೇ ಬಂದಿದೆ. ನಾನು ವಿತ್ಡ್ರಾ ಮಾಡಿಲ್ಲ ಸರ್, ಡಿವಿಡೆಂಟ್ ಕೂಡ ಇಲ್ಲ ಸರ್, ಬಟ್ ನನಗೆ ಎಮರ್ಜೆನ್ಸಿಗೆ ಅಮೌಂಟ್ ಬಂತು. ಇವಾಗ ನನಗೆ ಮ್ಯಾನಿಫೆಸ್ಟೇಷನ್ ಮೇಲೆ ಮತ್ತಷ್ಟು ಹೋಪ್ ಬಂದಿದೆ. ನಾನು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ ಸರ್ ಅಂತ ಹೇಳಿ ಗೊತ್ತಿದೆ ಸರ್. ನಾನು ನೆಗೆಟಿವ್ ಥಾಟ್ಸ್ನ ಕಡಿಮೆ ಮಾಡ್ಕೊಂಡಿದ್ದೀನಿ, ತುಂಬಾ ಪಾಸಿಟಿವ್ ಫೀಲ್ ಆಗ್ತಿದೆ ಸರ್. ನನಗೆ group B group A job ಹಾಗೆ ಆಗುತ್ತೆ ಅಂತೇಳಿ ಕಾನ್ಫಿಡೆನ್ಸ್ ಬಂದಿದೆ sir. Thank you universe, thank you sir. So ಯಾವ ರೀತಿ ಮ್ಯಾನಿಫೆಸ್ಟೇಷನ್ ಮಾಡೋದು ಈ ಗ್ರೂಪ್ನಲ್ಲಿ, ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದನ್ನು ಕೂಡ ನಾನು ಹಾಕ್ತೀನಿ, don't worry. ಒಂದು ಪ್ಲೇ ಲಿಸ್ಟ್ ಕೂಡ ಇದೆ, ಕೊನೆಯಲ್ಲಿ ಮಾತಾಡೋಣ ಅದನ್ನ. ಸೊ ಒಬ್ರದ್ದು ಹಿಂಗಾಯ್ತು. So world record, Asia book of record, ಒಬ್ರು ಹುಡುಗಿ ಇರ್ತಾರೆ, ಅವರು ತುಂಬಾ ವರ್ಷದಿಂದ ನಾನು ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕು ಅಂದ್ಕೊಂಡಿರ್ತಾರೆ. ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ನಾನು ಅಟ್ಲೀಸ್ಟ್ ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿರ್ತಾರೆ. ಏನ್ ಮಾಡೋದು ಅಂತೇಳಿ ಯೋಚನೆ ಮಾಡ್ತಾರೆ. ಒಂದು ದಿನಕ್ಕೆ ಐವತ್ತು ಹಾಡುಗಳನ್ನ ಬರೀತೀನಿ ಕನ್ನಡ, ಕಂಟಿನ್ಯೂಸ್ ಆಗಿ ಬ್ರೇಕ್ ತೆಗೆದುಕೊಳ್ದೆ. ಬಟ್ ಅದನ್ನ ಪ್ರಯತ್ನ ಪಡ್ತಾ ಇರ್ತಾರೆ, ಆಗ್ತಾ ಇರಲ್ಲ. ಬಟ್ ಮ್ಯಾನಿಫೆಸ್ಟೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಜಸ್ಟ್ ಈ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟೇಷನ್ ಕಂಪ್ಲೀಟ್ ಆಳಗಲವನ್ನ ತಿಳಿದುಕೊಂಡು ನಂತರ ಅವ್ರು ಏನ್ ಮಾಡ್ತಾರೆ, ತ್ರೀ ಡೇಸ್ ಅಷ್ಟೇ ಆಗಿರುತ್ತೆ ಮ್ಯಾನಿಫೆಸ್ಟೇಷನ್ ನಮ್ಮಲ್ಲಿ ಜಾಯ್ನ್ ಆಗಿ ಮಾಡ್ತಾ ಇರ್ತಾರೆ. ತ್ರೀ ಡೇಸ್ ಅಷ್ಟೇ. ತ್ರೀ ಡೇಸ್ ಅಲ್ಲಿ ಅವ್ರಿಗೆ ಯಾವ ರೀತಿ ಎನರ್ಜಿ ಅಂದ್ರೆ, ಬೆಳಿಗ್ಗೆ ಹನ್ನೆರಡು ಗಂಟೆ ಕೂತ್ಕೋತಾರೆ, ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕು ನಾನು ಅಂತ. ಸಂಜೆ ಎಂಟು ಗಂಟೆ, ನೈಟ್ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ ಬರೀತಾರೆ. ಬೆಳಿಗ್ಗೆ ಹನ್ನೆರಡರಿಂದ ಸಂಜೆ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷ. ಎನರ್ಜಿ ಎಷ್ಟು ಬೇಕು ಯೋಚನೆ ಮಾಡಿ, ತಲೆ ಹೆಂಗ್ ಉರ್ಕೋಬೇಕು ಯೋಚನೆ ಮಾಡಿ, ಊಟ, ನೀರು, ವಾಶ್ರೂಮ್, ಅಷ್ಟು ಪವರ್ ಕೊಟ್ಟಿದ್ದು ಮ್ಯಾನಿಫೆಸ್ಟೇಷನ್ ಈ ಯೂನಿವರ್ಸ್. ಫೈನಲಿ ಅವ್ರು ಅಷ್ಟನ್ನು ಕೂಡ ಕಂಪ್ಲೀಟ್ ಮಾಡಿ ಇವತ್ತು ವರ್ಲ್ಡ್ ವರ್ಲ್ಡ್ ರೆಕಾರ್ಡ್ ಮತ್ತೆ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ಅಪ್ಲಿಕೇಶನ್ ಅನ್ನು ಸಬ್ಮಿಟ್ ಮಾಡಿದ್ದಾರೆ. ಅದನ್ನ ತಾವುಗಳು ನೋಡ್ತಾ ಇರ್ಬೋದು.
ವಿಶ್ವ ದಾಖಲೆ ವರ್ಲ್ಡ್ ರೆಕಾರ್ಡ್ಗೆ fifty original Kannada songs created in one day. ಬೆಳಗ್ಗೆ ಸ್ಟಾರ್ಟ್ ಆಗಿದ್ದು, ಕಂಪ್ಲೀಟ್ ಆಗಿದ್ದು, ಟೈಮ್ ಕಂಪ್ಲೀಟೆಡ್ ಎಂಟು ಐವತ್ತೊಂಬತ್ತು ಸಂಜೆಗೆ ಕಂಪ್ಲೀಟ್ ಆಯಿತು. ಲೊಕೇಶನ್ ಕುಷ್ಟಗಿ, ಕೊಪ್ಪಳ ಡಿಸ್ಟಿಕ್, ಕರ್ನಾಟಕ, ಇಂಡಿಯಾದಲ್ಲಿ ಆಗಿರ್ತಕ್ಕಂಥದ್ದು ಇದು. ಫಿಫ್ಟಿ ಒರಿಜಿನಲ್ ಕನ್ನಡ ಸಾಂಗ್ಸ್ ಅನ್ನ ಬರೆದಿದ್ದಾರೆ. ಸೊ ಚಿಕ್ಕ ಚಿಕ್ಕ ಸಾಂಗ್ಗಳನ್ನ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಐವತ್ತನ್ನ ಬರೀಬೇಕು. ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದಾರೆ, ನೋಡೋಣ. ಅಭಿನಂದನೆಗಳು ಪೂಜಾ. ಮಧ್ಯಾಹ್ನ ಎರಡು ನಲವತ್ತೆಂಟರಿಂದ ನಿಮ್ಮದೇ ಆದ ಹನ್ನೆರಡರಿಂದ ಸಾರಿ ಹನ್ನೆರಡು ಎ ಎಂ ಇಂದ ಸಂಜೆ ಸಂಜೆವರೆಗೂ ಐವತ್ತು ಹಾಡುಗಳನ್ನ ಮಾಡಿದ್ದಾರೆ. ಸೊ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಆ message, hello, thank you for expressing your interest in registering your record attempt with the India Book of World Records. ಖಂಡಿತ ಮುಂದೊಂದು ದಿನ ಹಾಗೆ ಆಗುತ್ತೆ. ಅಷ್ಟು ಎನರ್ಜಿ ಕೊಟ್ಟಿದ್ದವ್ರಿಗೆ ಈ ಮ್ಯಾನಿಫೆಸ್ಟೇಷನ್, ಈ ಯೂನಿವರ್ಸ್. ಸೊ ತಾವು ಓದ್ತಾ ಇರ್ಬೋದು. We have received your applications, we will process in your request in seven days. Regards, India Book of Record team. So ಅವ್ರು ನನಗೆ ಮೆಸೇಜ್ ಕೂಡ ಹಾಕಿದ್ರು, ಸರ್ ಮ್ಯಾನಿಫೆಸ್ಟೇಷನ್ ಮಾಡಿದೆ ಸರ್, ಅದರಲ್ಲಿ ಇಷ್ಟ ಆಗಿದೆ ಸರ್ ಅಂತ ಹೇಳಿ. ಎಸ್ ನೋಡಿ, India Book of Record message ಕೂಡ ಬಂದಿದೆ. ನನ್ನ ಹತ್ರ ಅವ್ರು ಮಾತಾಡ್ತಾ ಇದ್ರು, ಮಾತಾಡ್ತಿರ್ಬೇಕಾದ್ರೆ ಮೆಸೇಜ್ ಬಂತು ಅವ್ರಿಗೆ, ಸರ್ ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ ಸರ್, ನಿಮ್ಮ ಹತ್ರ ಚಾಟ್ ಮಾಡ್ತಾ ಇದ್ದೆ ಸರ್, ನೋಡಿ ನಿಮ್ಮ ಮ್ಯಾನಿಫೆಸ್ಟೇಷನ್ ನೋಟಿಫಿಕೇಶನ್ ಈಗಲೇ ಬಂತು, book of record message sir, with time and date ಹಾಕಿದ್ದೀನಿ ಸರ್. It means ಇದೆಲ್ಲವೂ ಕೂಡ ಒಂದು ಫ್ರೀಕ್ವೆನ್ಸಿ. ನಮ್ಮಲ್ಲಿ ಪಾಸಿಟಿವ್ ಫ್ರೀಕ್ವೆನ್ಸಿ ಇದ್ರೆ ಪಾಸಿಟಿವ್ ಅನ್ನು ಅಟ್ರಾಕ್ಟ್ ಮಾಡ್ತೀವಿ, ನೆಗೆಟಿವ್ ಇದ್ರೆ ನೆಗೆಟಿವ್ ಅನ್ನು ಅಟ್ರಾಕ್ಟ್ ಮಾಡ್ಕೋತೀವಿ. ಫಾರ್ ಎಕ್ಸಾಂಪಲ್ ಇದು science, what you thought you will become. ನೀನ್ ಏನ್ ಯೋಚನೆ ಮಾಡಿ ಯೋಚನೆ ಮಾಡ್ತೀಯ, ನಿನ್ನ ಥಾಟ್ ಏನಿರುತ್ತೆ, ನಿನ್ನ ಆಲೋಚನೆ ಏನಿರುತ್ತೆ, ಅದ್ರ ಪ್ರಕಾರ ನಿನ್ನ ಕಾರ್ಯ ಇರುತ್ತೆ, ನಿನ್ನ ಆಕ್ಷನ್ ಇರುತ್ತೆ, then ನೀನ್ ಅಂದ್ಕೊಂಡಿದ್ದ ಆಗ್ತೀಯ ಅಂತ. ಸೊ ಲೈಫಲ್ಲಿ ಏನೇನ್ ಮಾಡ್ಬೇಕು ಅದೆಲ್ಲವನ್ನ ಕೂಡ ನೀವು ಮಾಡಬಹುದು. ಬಟ್ ಈ ವಿಡಿಯೋವನ್ನ ಕಂಟಿನ್ಯೂಸ್ ಆಗಿ ನೋಡ್ತಾ ಬನ್ನಿ, ಆಮೇಲೆ ಹೇಳ್ತೀನಿ ನಿಮ್ಗೆ. ನೆಕ್ಸ್ಟ್ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಅವ್ರದ್ದು ಇದಾಗಿದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಖಂಡಿತ ಅದು ಕೂಡ ಆಗುತ್ತೆ. ನೆಕ್ಸ್ಟ್ ಕಿರು ಕಿರುಕುಳದಿಂದ ಮುಕ್ತಿ. ಇನ್ನೊಂದು ರಿಲೇಶನ್ಶಿಪ್ ಹುಡುಗನ ಕ್ರಶ್ ಎಂದೂ ಮಾತಾಡ್ಸಿಲ್ಲ, ಅದನ್ನು ಮಾತಾಡ್ಸಿಲ್ಲ. ಓಕೆ ನೋಡಿ, ಒಬ್ರು ಬೆಳಿಗ್ಗೆ ಐದು ಐವತ್ತೈದಕ್ಕೆದ್ದು ಮ್ಯಾನಿಫೆಸ್ಟೇಷನ್ ಸೆಷನ್ ಅಲ್ಲಿ ಬಂದ್ರು, ಮೆಸೇಜ್ ಹಾಕಿದ್ರು, ಸರ್ ನನ್ಗೆ ಈ ರೀತಿ ಒಬ್ಬ ಕಿರುಕುಳವನ್ನ ಕೊಡ್ತಾ ಇದ್ದಾನೆ ಸರ್, ಏನ್ ಮಾಡೋದು ಸರ್, ಈ ರೀತಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ, ಏನ್ ಮಾಡೋದು ಸರ್? ನಾನು ಅವ್ರಿಗೊಂದಷ್ಟು ಮಾತುಗಳನ್ನ ಹೇಳ್ದೆ. ನೋಡಿ, ನಿಮ್ ಲೈಫ್ ಯಾರೇ ಬರ್ಲಿ, ನಿಮ್ಮ ಲೈಫ್ಗೆ ಒಂದೊಳ್ಳೆ ಲೆಸನ್ ಅನ್ನ ಕಲಿಸಿ ಹೋಗ್ಲಿಕ್ಕೆ ಈ ಯೂನಿವರ್ಸ್ ಕಳ್ಸಿರತ್ತೆ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಅವ್ರನ್ನ ಬೈಬೇಡಿ. ಅವರಿಂದ ನೀವು ಎಷ್ಟೇ ಕಿರುಕುಳ ಅನುಭವಿಸಿದ್ರು ಕೂಡ ಒಂದಷ್ಟನ್ನ ಕಲ್ತಿರ್ತೀರಾ. ಅವ್ರಿಗೆ thanks ಹೇಳಿ, ಯೂನಿವರ್ಸ್ಗೆ thanks ಹೇಳಿ, ನೀವು ಅಂದ್ಕೊಂಡಿರ್ತಕ್ಕಂಥದ್ದನ್ನ ಮ್ಯಾನಿಫೆಸ್ಟ್ ಮಾಡಿ ಅಂತ ಹೇಳಿದೆ. With in four five days ಅಷ್ಟೇ ಮ್ಯಾನಿಫೆಸ್ಟೇಷನ್ ಅವ್ರು ಸ್ಟಾರ್ಟ್ ಮಾಡಿ. ಆ ವ್ಯಕ್ತಿ ಏನ್ ಕಿರುಕುಳ ಕೊಡ್ತಿದ್ನಲ್ಲ ಬಹಳಷ್ಟು ವರ್ಷದಿಂದ, ಆ ವ್ಯಕ್ತಿನೇ ಕಾಲ್ ಮಾಡಿ ಮೆಸೇಜ್ ಮಾಡಿ, ನಂದು ತಪ್ಪಾಯ್ತು, ಇನ್ ಮುಂದೆ ನಿಮ್ಮ ಸುದ್ದಿಗೆ ಬರಲ್ಲ, ಆರಾಮಗಿರಿ ಅಂತ ಹೇಳಿದ್ದಾರೆ. ಇವರು ತುಂಬಾ ಹ್ಯಾಪಿ ಆಗಿದ್ದಾರೆ. ಸರ್ ತುಂಬಾ ವರ್ಷದಿಂದ ಈ ಒಂದು ಪ್ರಾಬ್ಲಮ್ ಇತ್ತು, ಈಗ ನನಗೆ ಕ್ಲಿಯರ್ ಆಯ್ತು ಸರ್, ಸಮಾಧಾನವಾಗಿದ್ದೀರಿ ಅಂತ ನನಗೆ ಕಾಲ್ ಮಾಡಿ ಕೂಡ ಹೇಳಿದ್ರು. ಸೊ ಮೆಸೇಜ್ ಕೂಡ ಹಾಕಿದ್ದಾರೆ, ತಾವು ನೋಡ್ಬೋದು. Thank you sir, ನಾನು ತ್ರೀ ಡೇಸ್ ಅಷ್ಟೇ ಮ್ಯಾನಿಫೆಸ್ಟ್ ಮಾಡಿದ್ ಕೇಳ್ಕೊಂಡೆ, ಒಬ್ಬರಿಂದ ನನಗೆ ತುಂಬಾ ಮೆಂಟಲಿ ಟಾರ್ಚರ್ ಮಾಡ್ತಾ ಇದ್ರು, ನಾನು ಅದರಿಂದ ಮುಕ್ತಿ ಬೇಕು ಅಂತ ಹೇಳಿ ಬೇಡ್ಕೊಂಡಿದ್ದೆ. ಇವತ್ತು ಅವರೇ ಕಾಲ್ ಮಾಡಿ ಇನ್ಮೇಲೆ ನಿನಗೆ ಪ್ರಾಬ್ಲಮ್ ಮಾಡಲ್ಲ ಅಂತ ಹೇಳಿದ್ರು. I am so happy, thank you so much sir, thank you universe, congratulation ma'am ಅಂತ ನಾನು ಹೇಳಿರ್ತಕ್ಕಂಥದ್ದು. ಸೊ ಇದಾದ ನಂತರ ಇನ್ನೂ ಒಂದು ಇನ್ನೊಬ್ಬ ಹುಡುಗ, ಸರ್ ನನ್ನ ಕಾಲೇಜಲ್ಲಿ ಒಬ್ರು ಕ್ರಶ್ ಇದ್ದಾಳೆ ಕ್ರಶ್ ಇದ್ದಾಳೆ ಸರ್, ಅವ್ಳು ಮಾತಾಡ್ಸಲ್ಲ ನನಗೆ, ಬಟ್ ಅವಳು ಮಾತಾಡ್ಸೋದ್ರ ಮಾಡ್ಬೋದಾ ಮ್ಯಾನಿಫೆಸ್ಟೇಷನ್? ನಾನು ಹೇಳ್ದೆ, my dear, ನಿನ್ನ ಲೈಫ್ ಗೋಲ್ಗೆ ಮ್ಯಾನಿಫೆಸ್ಟೇಷನ್ ಮಾಡು, ನಿನ್ನ ಶಾರ್ಟ್ ಟೈಮ್ ಗೋಲ್ ಈ ವಾರದಲ್ಲಿ ಏನಾಗಬೇಕು, ಈ ತಿಂಗಳಲ್ಲಿ ಏನಾಗಬೇಕು, ನೆಕ್ಸ್ಟ್ ತಿಂಗಳಲ್ಲಿ ಏನಾಗಬೇಕು, ಅದನ್ನ ಮ್ಯಾನಿಫೆಸ್ಟ್ ಮಾಡು. ನಿನ್ನ ಲೈಫ್ ಪಾರ್ಟ್ನರ್ ಬೇಕಾ, ಅದನ್ನು ಮ್ಯಾನಿಫೆಸ್ಟ್ ಮಾಡು. ಬಟ್ ಇವರೇ ಬೇಕು ಅಂತ ಮಾಡಬೇಡ, ಆ ರೀತಿಯ ಗುಣಗಳುಳ್ಳ ಅಂತಕ್ಕಂಥದ್ದು ಮಾಡು. ಫಾರ್ ಎಕ್ಸಾಂಪಲ್, ನನ್ನ ಗರ್ಲ್ ಫ್ರೆಂಡ್ಗೆ ನನ್ನನ್ನು ಕೇರ್ ಮಾಡ್ತಕ್ಕಂಥದ್ದ ಒಂದು ಗುಣ ಇರಬೇಕು, ನನ್ನ ಒಂದು ಕಾರ್ಯಕ್ಕೆ ಕೆಲಸಕ್ಕೆ ಬೆಂಬಲವನ್ನ ಕೊಡಬೇಕು, ನನಗೆ ಸಪೋರ್ಟ್ ಮಾಡ್ಬೇಕು, ಈ ರೀತಿ ಮ್ಯಾನಿಫೆಸ್ಟ್ ಮಾಡು ಅಂತ ಹೇಳಿದ್ದೆ. ಒಂದಷ್ಟು ಹೇಳಿದ ನಂತರ ಮಾಡಿ, ದಯವಿಟ್ಟು ಆಗುತ್ತೆ ಅಂತ ಹೇಳಿ. ಸೊ ವಿತಿನ್ ಸ್ವಲ್ಪ ದಿನದಲ್ಲೇ ನನಗೆ ಯೂಟ್ಯೂಬಲ್ಲೇ ಕಮೆಂಟ್ ಅಲ್ಲಿ ಹಾಕ್ತಾನೆ, ಮತ್ತೆ ಮೆಸೇಜ್ ಮಾಡ್ತಾನೆ ಆ ವ್ಯಕ್ತಿ. ಸೊ ಏನಂತ ಮಾಡ್ತಾನೆ ಅಂತಂದ್ರೆ, ಎಸ್ ಸರ್, ನಾನು ಮ್ಯಾನಿಫೆಸ್ಟೇಷನ್ ನಾವು ಮಾಡಿದ್ದೆ, ವರ್ಕ್ ಆಯ್ತು ಸರ್, ಅವಳಾಗ ಅವಳೇ ಬಂದು ಮಾತಾಡ್ಸಿದ್ದು ಸರ್ ನನ್ನ ಕ್ರಶ್ ಅಂತ ಹೇಳಿ ಮಾಡ್ತಾನೆ. ಸೊ ಇಷ್ಟೇ ಅಲ್ಲ, ಇನ್ನು ಅನೇಕ ಘಟನೆಗಳು ಈ ವಾರ ನಡೀತು. ಎಸ್, ಭಾಗ್ಯರವರು, ಭಾಗ್ಯ ಅಂತ ಇದ್ದಾರೆ, ಕೇಳಿ ನೋಡಿ, ಕಮೆಂಟ್ಸ್ ಅಲ್ಲಿ ಕೂಡ ಅವರು ಕಮೆಂಟ್ ಹಾಕಿದ್ದಾರೆ. ಅವರು ಇನ್ನೆರಡು ತಿಂಗಳಲ್ಲಿ ಬೆಂಗಳೂರನ್ನ ಬಿಟ್ಟು ಹೋಗ್ತಾರಂತೆ, ಜಸ್ಟ್ ಟೂ ಮಂತ್ಸ್ ಅಲ್ಲಿ ಓದ್ತಾ ಇದ್ದಾರೆ. ಅವರು ನನ್ಗೆ ತುಂಬಾ ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಾರೆ, ಫೋನ್ ಮಾಡ್ತಾರೆ, ಸರ್ ಸಿಗಿ ಸರ್, ಒಂದ್ ಎರಡು ನಿಮಿಷ ಮಾತಾಡ್ಬೇಕು ಅದು ಇದು. ಸೊ ನಾನು ಅನೇ ಅನೇಕ ಕಾರ್ಯಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ U P S C mentorship, K A S mentorship, U P S C classes, K S classes, S D A classes, F D A classes, P S I classes, ಇದೆಲ್ಲದರ ನಡುವೆ ಮ್ಯಾನಿಫೆಸ್ಟೇಷನ್, ವರ್ಕೌಟು, ಜಿಮ್ಮು, ನನ್ನ ಆರೋಗ್ಯ, ನನ್ನ ಪರ್ಸನಲ್ ಲೈಫ್ ಇಷ್ಟೆಲ್ಲ ಬ್ಯುಸಿ ಆಗಿರೋದ್ರಿಂದ ಅನೇಕ ಜನರಿಗೆ ಸಿಗ್ಲಿಕ್ಕಾಗಲ್ಲ. ನಾನು ಹೇಳ್ತೀನಿ ಅಂತೀನಿ, ಯಾರ್ಯಾರಿಗೋ ಸ್ವಲ್ಪ ಸ್ವಲ್ಪ ಜನಕ್ಕೆ ಆಗಾಗ ಸಿಗ್ತಾ ಇರ್ತೀನಿ. ಇವ್ರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ನಾನು ಪ್ರೇಮ್ ಸರ್ನ ಮೀಟ್ ಆಗ್ತೀನಿ, ವಿತ್ ಇನ್ನ ಟೂ ಮಂತ್ಸ್ ಅಷ್ಟೇ ನಾನು ಇರ್ತೀನಿ, ಹೋಗೋದ್ರೊಳಗಡೆ ಮೀಟ್ ಆಗ್ತೀನಿ. ಅದು ಯಾವ ರೀತಿ ಮೀಟ್ ಆಗ್ತೀನಿ, ಆಕಸ್ಮಿಕ ಭೇಟಿ ಆದಾಗತ್ತೆ, ಸಡನ್ಲಿ ನಾನು ಸಿಗ್ತೀನಿ ಅಂತೇಳಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರಂತೆ. ಪಕ್ಕದಲ್ಲಿರ್ತಕ್ಕಂಥ ಫ್ರೆಂಡ್ಗೂ ಕೂಡ ಹೇಳಿದ್ರಂತೆ. ನಾನೊಂದಿನ ಹಿಂಗ್ ಬರ್ತಾ ಇದ್ದೆ ವಿಜಯನಗರದಲ್ಲಿ, ಹಿಂಗ್ ಬರ್ತಾ ಇದ್ದೆ, ನಾನು ಹಿಂಗ್ ನಡ್ಕೊಂಡ್ ಬರ್ತಾ ಇದ್ದೆ, ನನ್ನ ಪಕ್ಕ ಇಷ್ಟತ್ರದಾಗ ಒಬ್ರು ಪಾಸ್ ಆದ್ರು, ಹಿಂಗ್ ಕಿರ್ಚ್ಬಿಟ್ರು ಪ್ರೇಮ್ ಸರ್ ಅಂತ ಹೇಳಿ. ನಾನು ಭಯಪಟ್ಟೆ, ಯಾಕಂದ್ರೆ ಇಷ್ಟತ್ರದಲ್ಲಿ ನಾ ಇನ್ನೇ ಇನ್ನೊಂದ್ ಹೆಜ್ಜೆ ಇಟ್ಟಿರೋ ಅವ್ರನ್ನ ಪಾಸ್ ಆಗ್ತಿದ್ದೆ. ನೋಡಿದ್ರೆ ಫುಲ್ ಖುಷಿಯಾಗಿ Prem sir Prem sir Prem sir ಅಂತ ಖುಷಿಯಾಗಿ ಒಂದು ಸೆಲೆಬ್ರೇಟ್ ಮಾಡಿದ್ರು. ಆಮೇಲೆ ಆ ಫ್ರೆಂಡ್ ಹೇಳಿದ್ರು, ನಾನು ಹೇಳ್ತಿದ್ದೆ ಕೇಳಿ ಸರ್, ಇವ್ರನ್ನ ಇವ್ರನ್ನ ಕೇಳಿ ಸರ್, ಕೇಳಿ ಕೇಳಿ ಹೇಳ್ತಾ ಇದ್ದೆ ನಾನು. ಟೂ ಮಂತ್ಸ್ ಒಳಗಡೆ ನಾನು ಇಲ್ಲಿಂದ ಬಿಟ್ಟೋಗೋದ್ರೊಳಗಡೆ ನನಗೆ ಪ್ರೇಮ್ ಸರ್ ಸಿಗ್ಬೇಕು, ಅದು ಆಕಸ್ಮಿಕವಾಗಿ ಭೇಟಿಯಾಗಿರ್ಬೇಕು, ಅವ್ರಿಗೆ ನಾನು ಹೇಳಲ್ಲ.
ಆ ರೀತಿ ಅವ್ರು ಸಿಗ್ಬೇಕು ಅನ್ಕೊಂಡು ತಿರ್ಗಾ ತುಂಬಾ ಖುಷಿ ಪಟ್ಟು ಮಾತಾಡ್ಸಿದ್ರು, ಅದು ಕೂಡ ಆಯ್ತು. ಇಷ್ಟು ಮಾತ್ರ ಅಲ್ಲ, ಅದಾದ ಒಂದು ವಾರಕ್ಕೆ ಅವ್ರ ಬರ್ಡೇನೋ ಏನೋ ಇತ್ತಂತೆ. ಅವ್ರು ಅಂದ್ಕೊಂಡಿದ್ರಂತೆ ಸಂಜೆ ಪ್ರೇಮ್ ಸರ್ ನನ್ನ ಬರ್ಡೇಗೆ ಇವತ್ತು ಸಿಗ್ತಾರೆ, ವಿಶ್ ಮಾಡ್ತಾರೆ, ಮ್ಯಾನಿಫೆಸ್ಟ್ ಮಾಡಿದ್ರಂತೆ. ಸೊ ನೀವು ಬಿಲೀವ್ ಮಾಡಲ್ಲ, ನಾನು ಯಾವ್ದೋ ಒಂದು ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಇದ್ದೆ, ನಾನು ಈ ಏರಿಯಾದಲ್ಲೇ ಇರ್ಲಿಲ್ಲ. ನಾನು ಅವತ್ತು ಸಂಜೆ ಒಂದೇ ಟೈಮ್ ಆ ಒಂದು ಏರಿಯಾಗೆ ಬಂದಿದ್ದು ನಾನು. ಅದೇ ಟೈಮ್ಗೆ ಅವರು ಬಂದ್ರು, ಬಂದು ಖುಷಿಯಾಗಿ, ಸರ್ ನನ್ಗೆ ಗೊತ್ತಿತ್ತು ಸರ್ ನೀವು ಈಗ ಬರ್ತೀರಾ ಅಂತ ಗೊತ್ತಿತ್ತು, ನನ್ನ ಬರ್ಡೇ ಇದೆ, ವಿಶ್ ಮಾಡಿ ಸರ್. ಎರಡು ಪೆನ್ನನ್ನು ಕೊಟ್ಟು ವಿಶ್ ಮಾಡಿ ಬಂದೆ. It means ನೀವು ಏನನ್ನ ಅಟ್ರಾಕ್ಟ್ ಮಾಡ್ಕೋತಿರ್ತೀರಲ್ಲ ಅದನ್ನ ಈ ಯೂನಿವರ್ಸ್ ಕೊಡುತ್ತೆ. ನೀವು ಕೋಇನ್ಸಿಡೆನ್ಸ್ ಅಂದ್ಕೊಳ್ಳಿ, ಏನಾದ್ರೂ ಅಂದ್ಕೊಳ್ಳಿ, ಲೈಫ್ ಒಳ್ಳೇದಾಗ್ತಾ ಇದೆಯಾ, that's it. So ಅದಾದ ನಂತರ ಬರ್ಡೇಗೆ ಪ್ರೇಮ್ ಸರ್ಗೆ ಸಿಗ್ತಾರೆ, ವಿಶ್ ಮಾಡ್ತಾರೆ ಅಂದ್ಕೊಂಡಿದ್ರು. ಎಸ್, ಇದನ್ನ ನೋಡಿದ್ವಿ, ಆ ಭೇಟಿಯಾಗಿ ಒಂದು ಪೆನ್ನನ್ನ ಗಿಫ್ಟ್ ಕೊಟ್ಟೆ, ಇದಾಯ್ತು. ನೆಕ್ಸ್ಟ್ ಇನ್ನು ಮ್ಯಾನಿಫೆಸ್ಟೇಷನ್ ಕಳೆದ ವಾರ ಕೇಳಿದ್ದಕ್ಕಿಂತ ತ್ರೀ ಹಂಡ್ರೆಡ್ ಎಸ್ ನಾನು ಲಾಸ್ಟ್ ಲಾಸ್ಟ್ ವಾರದಲ್ಲಿ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿದ್ದೆ. ಲಾಸ್ಟ್ ವಾರದಲ್ಲಿ ಮ್ಯಾನಿಫೆಸ್ಟೇಷನ್ ಏನೇನ್ ಮಾಡಿದ್ನೋ ಅದು ವಿಡಿಯೋ ನೋಡಿ, ನಾನೇನು ಹಂಡ್ರೆಡ್ ಪರ್ಸೆಂಟ್ ಕೇಳಿದ್ನೋ ಅದಕ್ಕೆ ತ್ರಿಬಲ್ ಕೊಟ್ಟಿದ್ರು, ತ್ರೀ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿಯನ್ನ ಕೊಟ್ಟಿದ್ರು ಲಾಸ್ಟ್ ವರ್ಷ ನನಗೆ ಯೂನಿವರ್ಸ್. Thank you universe. ಈ ವಾರದಲ್ಲಿ ಏನಾಯ್ತು ಅಂದ್ರೆ, ಲಾಸ್ಟ್ ವಾರದಲ್ಲಿ ಹಂಗಾಗಿತ್ತು, ಈ ವಾರದಲ್ಲಿ ಸೊ ನಾನು ಈ ವಾರದಲ್ಲಿ ಏನ್ ಅನ್ಕೊಂಡಿದ್ದೆ ಅಂದ್ರೆ, ಲಾಸ್ಟ್ ವೀಕ್ ಅಲ್ಲಿ ನನ್ನ ಪ್ರೇಮ್ಸ್ ಕ್ಲಾಸಸ್ ನ ಟ್ರಾನ್ಸಾಕ್ಷನ್ ಏನಾಗಿತ್ತಲ್ವಾ, ಟರ್ನ್ ಓವರ್ ಏನಾಗಿತ್ತಲ್ವಾ, ಅದಕ್ಕೆ ತ್ರೀ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಟಾರ್ಗೆಟ್ ಅಂತ ಇಟ್ಕೊಂಡಿದ್ದೆ, ತ್ರೀ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಇಟ್ಕೊಂಡಿದ್ದೆ. ಫಾರ್ ಎಕ್ಸಾಂಪಲ್ ಲಾಸ್ಟ್ ವೀಕ್ ಅಲ್ಲಿ ಹಂಡ್ರೆಡ್ ರೂಪಾಯಿ ಆಗಿದೆ ಅಂದ್ರೆ ಎಷ್ಟೋ ಒಂದು ಎಕ್ಸೆಸ್ ಅಮೌಂಟ್ ಅಮೌಂಟ್ ಹೇಳಲ್ಲ, ಏನೋ ಒಂದು ಎಕ್ಸೆಸ್ ಅಮೌಂಟ್ ನಾನು ಅಂದ್ಕೊಂಡಿದ್ದೆ, ಬರ್ದಿದ್ದೀನಿ ಕೂಡ, ಇನ್ಕ್ಲೂಡಿಂಗ್ ನನ್ನ ಬುಕ್ಕಲ್ಲಿ ಬರ್ದಿದ್ದೀನಿ. ಸೊ ಅದನ್ನ ತೋರಿಸ್ಬೋದು, ಬಟ್ ಅದೊಂದು ಅಮೌಂಟ್ ಇರೋದ್ರಿಂದ ತೋರಿಸಲ್ಲ ನಾನು. ಯಾರಾದ್ರೂ ಬಂದು ನೋಡಿ ಬೇಕಾ ನಾನು ತೋರಿಸ್ತೀನಿ. ಲಾಸ್ಟ್ ವೀಕಲ್ಲಿ ಇದನ್ನು ಕೂಡ ನಾನು ತೋರಿಸಿದ್ದೆ. ಸೊ ನಾನು for example hundred rupee last ವೀಕಲ್ಲಿ ಆಗಿದ್ರೆ ಈ ವೀಕಲ್ಲಿ ನನ್ನ ಟಾರ್ಗೆಟ್ ಎಷ್ಟು ಇಟ್ಕೋತೀನಿ ಗೊತ್ತಾ? ತ್ರೀ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಇಟ್ಕೋತೀನಿ, ಮುನ್ನೂರೈವತ್ತು ಪರ್ಸೆಂಟ್ ಜಾಸ್ತಿ. It means hundred last ವೀಕಲ್ಲಿ ಟರ್ನ್ ಓವರ್ ಆಗಿದ್ರೆ ಈ ವೀಕಲ್ಲಿ ನನಗೆ ಮುನ್ನೂರ ಐವತ್ತು ರೂಪಾಯಿ ಟರ್ನ್ ಓವರ್ ಆಗಲಿ. ಬಟ್ ಬಟ್ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಾದ್ರೆ ನಾನು ಯಾವಾಗಲೂ ಒಂದು ಹೇಳ್ತೀನಿ, ನನಗೆ ಈ ಈ ತಿಂಗಳಲ್ಲಿ ಒಂದು ಲಕ್ಷ ಬಿಸ್ನೆಸ್ ಆಗ್ತಿದ್ರೆ ಒಂದ್ ಲಕ್ಷದ ಮೂವತ್ತು ಇಲ್ಲ ನಲ್ವತ್ತು ಐವತ್ತು ಸಾವಿರ ಇಷ್ಟು ಇಟ್ಕೊಳ್ಳಿ ಟಾರ್ಗೆಟ್ ಅನ್ನ, ಅಷ್ಟಕ್ಕೆ ಮ್ಯಾನಿಫೆಸ್ಟ್ ಮಾಡಿ. ಒಂದ್ ಲಕ್ಷ ಆಗ್ತಿರೋದು ಒಂದ್ ಕೋಟಿ ಆಗುತ್ತೆ, ಮಾಡಬೇಡಿ. ಯಾಕೆಂದ್ರೆ ಮ್ಯಾನಿಫೆಸ್ಟೇಷನ್ ಮಾಡ್ತಕ್ಕಂಥ ರೂಲ್ಸ್ ತುಂಬಾ ಇದಾವೆ. ನಿಮ್ಮ ಆಕ್ಷನ್, ನಿಮ್ಮ ಥಾಟ್ ಎಲ್ಲ ಎರಡು ಮ್ಯಾಚ್ ಆಗ್ಬೇಕು. ನಿಮ್ಮ ಫ್ರೀಕ್ವೆನ್ಸಿ ಮ್ಯಾಚ್ ಆಗಲ್ಲ, ಯಾಕಂದ್ರೆ ತುಂಬಾ ಜಾಸ್ತಿ ಆಗುತ್ತೆ. ಆಗ ನಿಮ್ಗೊಂದು ಡೌಟ್ ಬರುತ್ತೆ, ಇದಾಗುತ್ತಾ ಅಂತ ಡೌಟ್ ಬರುತ್ತೆ. ಆಗುತ್ತಾ ಅಂತ ಡೌಟ್ ಬಂದಿದೆ ಅಂದ್ರೆ ನೀವು ನೆಗೆಟಿವ್ ಅನ್ನ ಅಟ್ರಾಕ್ಟ್ ಮಾಡ್ಕೋತೀರಾ ಅಂತ. ಸೊ ನನ್ನಲ್ಲೂ ಇದೇ ಆಗಿತ್ತು, ತ್ರೀ ಫಿಫ್ಟಿ ಪರ್ಸೆಂಟ್ ತುಂಬಾ ಜಾಸ್ತಿನೇ ಆಯ್ತು. ಬಟ್ ನಾನು ಮ್ಯಾನಿಫೆಸ್ಟೇಷನ್ ಮಾಡ್ತಾ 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 ಬಂದೆ. ನನ್ನಲ್ಲೂ ಒಂದ್ ಒಂದ್ ಕಡೆಗೆ ನಾನು ಆಲ್ಮೋಸ್ಟ್ ನೆಗೆಟಿವ್ ಅನ್ನ ದೂರ ಮಾಡ್ತೀನಿ, ನನಗೂ ನೆಗೆಟಿವ್ ಥಾಟ್ ಬಂತು, ಇದಾಗತ್ತಾ ಇದಾಗತ್ತಾ.
ಅದನ್ನು ಕೂಡ ನಾನು ದೂರ ತಳ್ಳಲಿಕ್ಕೆ ಪ್ರಯತ್ನವನ್ನು ಪಟ್ಟೆ. ಬಟ್ ನನಗೆ ಈ ಯೂನಿವರ್ಸು ನೈಂಟಿ ಪರ್ಸೆಂಟ್ ಸಕ್ಸಸ್ ಅನ್ನ ಕೊಡ್ತು. ತ್ರೀ ಫಿಫ್ಟಿ ಪರ್ಸೆಂಟ್ ಅಂದ್ಕೊಂಡಿದ್ದ, around three thirty percent, around three thirty plus ಅಷ್ಟಾಯ್ತು. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಆಗಲಿಲ್ಲ. ನಾನು ಅದಕ್ಕೆ ಬೇಜಾರಿಲ್ಲ. Thank you universe, at least ಇಷ್ಟನ್ನ ಕೊಟ್ಟಲ್ಲ, ನೈಂಟಿ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಟ್ಟಲ್ಲ. ಸೊ ಅದೇ ಟರ್ನ್ ಓವರ್ ಈಗ ತಾವು ನೋಡ್ಬೋದು. ಎಸ್, ಇದೆ ನಮ್ದೇ ಇದು ಕ್ಲಾಸ್ ಪ್ಲಸ್ ನಮ್ಮ ಪ್ರೇಮ್ಸ್ ಕ್ಲಾಸಸ್ ಆಪ್. ನಾನು ಏನು ಅನ್ಕೊಂಡಿದ್ನೋ ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ನಮಗೆ ಟರ್ನ್ ಓವರ್ ಸಿಕ್ತು. I am happy, thank you universe. Because ನಾನು ಅನ್ಕೊಂಡಿದ್ದು ಲಾಸ್ಟ್ ವೀಕಲ್ಲಿ ಎಷ್ಟಾಗಿತ್ತು ಅಷ್ಟೇ ಕೊಡು ಅಂತಲ್ಲ, ಅದಕ್ಕಿಂತ ತ್ರೀ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಕೊಡು ಅಂತ. ಅದ್ರಲ್ಲಿ ತ್ರೀ ತರ್ಟಿ ಪರ್ಸೆಂಟ್ ಕೊಟ್ರೆ ಖುಷಿ ಅಲ್ವಾ? Thank you, thank you universe. ಇದರ ಜೊತೆಗೆ ಒಂದು ಪುಸ್ತಕ ಓದ್ಬೇಕು ಅನ್ಕೊಂಡಿದ್ದೆ, ಒಂದು ಪುಸ್ತಕ ಓದ್ಬೇಕು ಅನ್ಕೊಂಡಿದ್ದೆ. ಇದು ಅರೌಂಡ್ ಸೆವೆಂಟಿ ಪರ್ಸೆಂಟ್ ಆಯ್ತು. ಯಾಕಂದ್ರೆ ಈ ನನ್ಗಿರೋ ಬ್ಯುಸಿ ಸ್ಕೆಡ್ಯೂಲಲ್ಲಿ ಹತ್ತು ಪೇಜ್ ಓದಕ್ಕೂ ಕಷ್ಟ ಆಗುತ್ತೆ. ಯಾಕಂದ್ರೆ ಬೆಳಗ್ಗೆ ಐದು ಐದು ಗಂಟೆಗೆ ಎದ್ದು ಐದು ಐವತ್ತಕ್ಕೆ ಮ್ಯಾನಿಫೆಸ್ಟೇಷನ್ ಶುರು ಮಾಡಿ, ಆನಂತರ ಜಿಮ್ಗೆ ಹೋಗಿ ಬರೋಷ್ಟರಲ್ಲಿ ಸ್ನಾನ ಮಾಡೋಷ್ಟರಲ್ಲಿ ಟಿಫಿನ್ ಮಾಡೋಷ್ಟರಲ್ಲಿ ಟೈಮ್ ಆಗಿರುತ್ತೆ. ಕ್ಲಾಸಿಗೆ ರೆಡಿಯಾಗಿ ಕ್ಲಾಸ್ ಮುಗಿಸ್ಕೊಂಡು ಈ ನಡುವೆ ಯಾವ್ದಾದ್ರು ಮೆಂಟರ್ಶಿಪ್ ಡೌಟ್ ಇದ್ರೆ ಅದು ಇದಿದ್ರೆ ಮೆಸೇಜ್ ಅಥವಾ ವಾಟ್ಸಪ್ಪು ಅಥವಾ ಕಾಲಲ್ಲಿ ಮಾತಾಡಿ, ಅದು ಇದು ಅಡ್ಮಿಷನ್ ರಿಲೇಟೆಡ್ ಇದ್ರೆ ಅದನ್ನ ಮಾಡಿ ನೆಕ್ಸ್ಟ್ ಕ್ಲಾಸಿಗೆ ಬಂದ್ರೆ ನಾನು ಸಂಜೆ ಓದಿ ಏಳೆಂಟು ಗಂಟೆ ಆಗುತ್ತೆ. ಹೋಗಿ ಊಟ ತಿಂಡಿ ಅದು ಇದು ಮಾಡ್ಕೊಳ್ಳೋಷ್ಟೊತ್ತಿಗೆ ಮಧ್ಯಾಹ್ನ ಊಟ ಇಲ್ಲ, ಟೈಮ್ ಆಗಿರುತ್ತೆ. ಸಂಜೆ ಊಟ ಮಾಡ್ಕೊಳ್ಳೋಷ್ಟೊತ್ತಿಗೆ ಎಂಟು ಒಂಬತ್ತು ಗಂಟೆ. Then ನಾನು ನಾಳೆ ಕೆಲಸಕ್ಕೆ ರೆಡಿ ಆಗಬೇಕು, ನಾಳೆದ್ ಮಾಡಬೇಕು, ಮೆಂಟರ್ಶಿಪ್ ಶುರು ಆಗುತ್ತೆ ಅಷ್ಟರಲ್ಲಿ ನೈಟ್ ಒಂಬತ್ತು ಗಂಟೆಗೆ. U P S C, K P S C, K S ಇವ್ರಿಗೆಲ್ಲ ಟಾರ್ಗೆಟ್ ಹಾಕೊಂಡು ಅವರೆಲ್ಲ ಆನ್ಸರ್ ಮಾಡ್ಕೊಂಡು ಮಲ್ಗೋ ಅಷ್ಟೊತ್ತಿಗೆ ಒಂದೆರಡು ಗಂಟೆ ಆಗುತ್ತೆ. ಈ ನಡುವೆ ಒಂದು ಬುಕ್ಕನ್ನು ಅಂದ್ಕೊಂಡಿದ್ದೆ, ಬಟ್ ಇದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಅಷ್ಟೇ, ಕಂಪ್ಲೀಟ್ ಆಗಲಿಲ್ಲ. ಒಂದು ನಾಲ್ಕೈದು ಪುಸ್ತಕಗಳನ್ನ ತೆಗೆದುಕೊಂಡೆ, ಅದರಲ್ಲೊಂದಿಷ್ಟು ಇದರಲ್ಲಿ ಒಂದಿಷ್ಟು ಇದರಲ್ಲೊಂದಿಷ್ಟು, ಈ ರೀತಿ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಓದಿದ್ದೀನಿ. Thank you universe ಈ ಶಕ್ತಿಯನ್ನು ನನ್ನಲ್ಲಿ ಕೊಟ್ಟಿದ್ದಕ್ಕೆ. ನಾನು ಮತ್ತೆ ಇನ್ನ ಏನ್ ಅಂದ್ಕೊಂಡಿದ್ದೆ ಈ ವಾರದಲ್ಲಿ ಅಂದ್ರೆ ಟ್ವೆಲ್ ತೌಸಂಡ್ ಹಂಡ್ರೆಡ್ ಸಬ್ಸ್ಕ್ರಿಪ್ಷನ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಎಷ್ಟು? Twelve thousand hundred. ನನ್ನ ಯೂಟ್ಯೂಬಲ್ಲಿ ಟ್ವೆಲ್ ತೌಸಂಡ್ ಹಂಡ್ರೆಡ್ ಸಬ್ಸ್ಕ್ರಿಪ್ಷನ್ ಆಗ್ಬೇಕು ಈ ವಾರ ಅನ್ಕೊಂಡಿದ್ದೆ. ಬಟ್ ನನ್ನ ಏನು ಟಾರ್ಗೆಟ್ ಅನ್ನ ಡೇಟ್ ಇಟ್ಕೊಂಡಿದ್ದೆಲ್ಲ ಇವತ್ತು ನಾನು ವಿಡಿಯೋ ಮಾಡ್ಬೇಕಾದ್ರೆ ಆಗಿದೆ, ಟ್ವೆಲ್ ತೌಸಂಡ್ ಹಂಡ್ರೆಡ್ ಆಗಿದೆ. ಬಟ್ ನಾನು ಅಂದ್ಕೊಂಡಿದ್ದು ಒಂದಿನ ಬಿಫೋರ್ ನಿನ್ನೆಗಾಗ್ಬೇಕು ಅಂತ. ಬಟ್ ಎಷ್ಟಾಗಿತ್ತು ಅಂದ್ರೆ around ninety five percent success ಆಗಿತ್ತು. Eleven thousand eleven thousand eight ninety or nine hundred ಆಗಿತ್ತು ಈ ವಿಡಿಯೋ ಮಾಡೋ ಅಷ್ಟರಲ್ಲಿ. ಇದು ಕೂಡ ninety five percent done. But last ವೀಕಲ್ಲಿ ತುಂಬಾ ಅಕ್ಯುರೇಟ್ ಆಗಿತ್ತು ನಂದು. ವಿತ್ ಟೈಮ್ ಅನ್ನ ಹೇಳಿದ್ದೆ ನಾನು, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗ್ಬೇಕು ಈ ಟೈಮ್ಗೆ ಆಗ್ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿದ್ದೆ. ನಿಮ್ಗೆ ಅದನ್ನ ನಾನು ಹಾಕಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ ನೋಡಿ. Thank you universe, thank you so much. ಇದು ಕೂಡ ಈ ವಾರ ನನ್ನ ಜೀವನದಲ್ಲಾಗಿದೆ. Twelve thousand hundred subscription complete.
Yes yes eleven thousand eight seventy nine ಆಗಿತ್ತು ನಾನು ಅಂದ್ಕೊಂಡಿರ್ತಕ್ಕಂಥ ದಿನಕ್ಕೆ. ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಇದು ಕೂಡ ಸಕ್ಸಸ್ ಆಯಿತು. ಇದಾದ ನಂತರ ಅಂಡ್ ಈ ವೀಕಲ್ಲಿ ನಮ್ಮ ಇದು ಕೂಡ ಚೆನ್ನಾಗಾಯ್ತು, ಅರೌಂಡ್ ಒಂದು ಫಿಫ್ಟಿ ಡಾಲರ್ ಆಗಿತ್ತು. So thank you thank you universe again. ಇದಾದ ನಂತರ yes total one thirty six dollar ಕೂಡ ಆಗಿದೆ. Thank you so much universe, ನಮ್ಮ ಯೂಟ್ಯೂಬ್ದು. ಸೊ ಫೈನಲಿ ನಿಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಒಂದು ವಾರಕ್ಕೆ ಇಷ್ಟನ್ನು ಅಂದ್ಕೊಂಡಿದ್ವಿ, ನೆಕ್ಸ್ಟ್ ಒಂದು ತಿಂಗಳಿಗೆ ಏನು ಅನ್ಕೋತೀವಿ, ನೆಕ್ಸ್ಟ್ ವರ್ಷಕ್ಕೆ ಏನು ಅನ್ಕೋತೀವಿ, ಎಲ್ಲವನ್ನ ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು, ನಮ್ಮ ಥಾಟು, ನಮ್ಮ ಥಿಂಕಿಂಗ್, ನಮ್ಮ ಆಲೋಚನೆ, ನಮ್ಮ ಯೋಚನೆ, ನಮ್ಮ ಕಾಯಕ, ನಮ್ಮ ಕರ್ಮ, ನಮ್ಮ ಕೆಲಸ ಏನಿರುತ್ತೆ ಎಲ್ಲವೂ ಕೂಡ ಒಂದೇ ದಿಕ್ಕಿನಲ್ಲಿ ಇರಬೇಕು. ಇದು ಫಸ್ಟ್ ಆಫ್ ಆಲ್ ಗೊತ್ತಿರಲಿ. ಸುಮ್ಮನೆ ಕೂತ್ಕೊಂಡು ನಾನೊಂದು ಕೋಟಿ ಮಾಡ್ಬೇಕು ಆಗಲ್ಲ. ಸುಮ್ಮನೆ ಕೂತ್ಕೊಂಡು ಏನ್ ಮಾಡಿದ್ರು ಆಗಲ್ಲ. ಮ್ಯಾನಿಫೆಸ್ಟೇಷನ್ ಮಾಡ್ಬೇಕು, ಮಾಡ್ಲಿಕ್ಕೆ ಹಲವಾರು ರೂಲ್ಗಳಿದ್ದಾವೆ, ಅದರ ದಾರಿಯಲ್ಲಿ ನೀವು ನಡ್ಕೊಂಡು ಹೋಗ್ಬೇಕು. ವಿತೌಟ್ that ಏನು ಸಾಧ್ಯ ಇಲ್ಲ. ಅಂಡ್ ನೀವ್ ಏನೇನೆಲ್ಲ ಮಾಡ್ಬೇಕು, ಯಾವ ರೀತಿ ಮಾಡೋದು, ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು, ಎತ್ತ ಎಲ್ಲ ತಿಳ್ಕೊಬೇಕು ಅಂದ್ರೆ Prem Yaana ಯೂಟ್ಯೂಬ್ ಚಾನಲ್ ಅಲ್ಲಿ ಮ್ಯಾನಿಫೆಸ್ಟೇಷನ್ what you want, ಅಂದುಕೊಂಡಿದ್ದನ್ನ ಸಾಧಿಸಿ ಅಂತ ಹೇಳಿ ಒಂದು ಪ್ಲೇ ಲಿಸ್ಟ್ ಇದೆ. ಆಲ್ರೆಡಿ ಹದಿಮೂರು ವಿಡಿಯೋ ಆಗಿದ್ದಾವೆ, ಡೈಲಿ ಆಗ್ತಾ ಇರತ್ತೆ. ಹದಿಮೂರು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ಅಂತ ಹೇಳ್ತಾ thank you so much, bye. I hope ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಜೊತೆಗೆ ತಮ್ಗೇನಾದ್ರು F D S D students ಓದ್ತಾ ಇದ್ರೆ ಅದರ ಗೈಡೆನ್ಸ್ ಬೇಕು ಅಂದ್ರೆ, ಸ್ಟ್ರಾಟಜಿ ಬೇಕು ಅಂದ್ರೆ, ಕ್ಲಾಸಸ್ ಬೇಕು ಅಂದ್ರೆ ನೋಡ್ತಾ ಬನ್ನಿ. ಅದು ಕೂಡ ಒಂದು ಪ್ಲೇ ಲಿಸ್ಟ್ ಇದೆ. ನಿಮಗೆ ಕ್ಲಾಸಸ್ ಬೇಕು ಅಂದ್ರೆ ಪ್ರೇಮ್ಸ್ ಕ್ಲಾಸಸ್ ಅಂತ ಹೇಳಿ ಒಂದು ಚಾನಲ್ ಇದೆ, ಒಂದು ಆಪ್ ಇದೆ. ಆ ಆಪಲ್ಲಿ ಮೂರ್ ಸಾವಿರದ ಐನೂರ ಐವತ್ತೈದಕ್ಕೆ complete K S F D S D P S I E S I course ಬೇಕಂದ್ರೆ ನಾಲ್ಕು ಸಾವಿರದ ನಾನ್ನೂರ ನಲವತ್ತ ನಾಲ್ಕು. ಸೊ ಕಂಪ್ಲೀಟ್ ಕ್ಲಾಸು ಸ್ಟ್ರಾಟಜಿ ಬೇಕು ಅಂದ್ರೆ ಯೂಟ್ಯೂಬಲ್ಲಿ ಫ್ರೀ ಆಗಿದೆ ನೋಡ್ಕೊಳ್ಳಿ. ಕ್ಲಾಸಸ್ ನಾಲ್ಕು ಸಾವಿರದ ನಾನ್ನೂರ ನಲವತ್ನಾಲ್ಕು. Next U P S C strategy ಇದೆ, ಕ್ಲಾಸಸ್ ಇದೆ, ಮೆಂಟರ್ಶಿಪ್ ಇದೆ. ಕ್ಲಾಸಸ್ ಮೆಂಟರ್ಶಿಪ್ಗೆ ಐದು ಸಾವಿರ ಆಗುತ್ತೆ ಅಷ್ಟೇ. So thank you so much. Classes related ಯಾವುದೇ ಒಂದು ಪ್ರಶ್ನೆ ಕೂಡ ತಮಗೆ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಆಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. Thank you so much, bye. I think ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ ಅನ್ಕೋತೀನಿ. ಎಸ್, the end. ಸಿಗೋಣ. ನೀವೇನ್ ಅನ್ಕೋತಿರೋ ಅದು ನಿಮ್ಗಾಗ್ಲಿ, ನಾನೇನ್ ಅನ್ಕೋತಿರೋ ಅದು ನನ್ಗಾಗ್ಲಿ, ಆ ಯಾರಿಗೂ ಕೂಡ ತೊಂದರೆ ಕೊಡೋದು ಬೇಡ. ಯಾವುದೇ ನೆಗೆಟಿವಿಟಿಯನ್ನ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು ಬೇಡ. ಯಾವಾಗಲೂ ಕೂಡ ನಮ್ಮ ಜೀವನ ಸಕಾರಾತ್ಮಕವಾಗಿರ್ಲಿ, ನಿಮ್ಗೂ ಕೂಡ ಒಳ್ಳೇದ್ ಮಾಡ್ಲಿ. ಅಂಡ್ thank you universe, ನನ್ಗೇನೆಲ್ಲ ಮಾಡಿದ್ಯಾ ಅದಕ್ಕೋಸ್ಕರ, ಅಂಡ್ ನಿಮ್ಗೂ ಆಗುತ್ತೆ. Thank you so much, bye, take care.